ಜಾನಕಿ ಟಿವಿ ಸುದ್ದಾಹಿನಿಗೆ ಸ್ವಾಗೇವಸ್ವಾಮಿ ಕೆಪಿಸಿಸಿ ಕಚೇರಿಯಲ್ಲಿ ನಡೆದ ಸಂವಿಧಾನ ಜಾರಿಯ ಎಪ್ಪತ್ತೈದನೇ ವರ್ಷಾಚರಣೆಯ ಕಾರ್ಯಕ್ರಮದಲ್ಲಿ ಮಾತನಾಡಿದ ಸಿಎಂ ಸಿದ್ದರಾಮಯ್ಯ ಅವರು ಮನುಷ್ಯರನ್ನು ಜಾತಿ ಧರ್ಮದ ಹೆಸರಿನಲ್ಲಿ ವಿಂಗಡಿಸುವುದು ದೇವರ ಕೆಲಸ ಅಲ್ಲ ಎಲ್ಲ ಮಾಡಿದ್ದು ಮನುಸ್ಮೃತಿ ಎಂದು ಸಿಎಂ ಸಿದ್ದರಾಮಯ್ಯ ಅವರು ಹೇಳಿದರು ಬಿಜೆಪಿ ಮನುಸ್ಮೃತಿಯಲ್ಲಿ ನಂಬಿಕೆ ಇಟ್ಟುಕೊಂಡಿದೆ ಕಾಂಗ್ರೆಸ್ ಸಂವಿಧಾನದಲ್ಲಿ ನಂಬಿಕೆ ಇಟ್ಟುಕೊಂಡಿದೆ ಇದೇ ಎರಡು ಪಕ್ಷಕ್ಕೂ ಇರುವ ವ್ಯತ್ಯಾಸ ಎಂದು ಸಿಎಂ ಸಿದ್ದರಾಮಯ್ಯ ಅವರು ಹೇಳಿಕೆ ನೀಡಿದರು ಕಾಂಗ್ರೆಸ್ ಸಮಿತಿ ಸಹಯೋಗದಲ್ಲಿ ಕಾನೂನು ಮತ್ತು ಹಕ್ಕುಗಳ ಮತ್ತು ಮಾಹಿತಿ ಹಕ್ಕು ವಿಭಾಗ ಏರ್ಪಾಡಾಗಿರ್ತಕ್ಕಂಥ ಈ ಸಮಾರಂಭದಲ್ಲಿ ಪ್ರಾಸ್ತಾವಿಕ ಭಾಷಣ ಮಾಡದಂಥ ಕಾನೂನು ವಿಭಾಗದ ಅಧ್ಯಕ್ಷರು ಆದಂಥ ಶ್ರೀ ಎ ಎಸ್ ಪೊನ್ನಣ್ಣ ಅವರ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವರಾದಂಥ ಎಚ್ ಕೆ ಪಾಟೀಲ್ ಅವರ ए सी कार्यदर्शी श्री गोपीनाथ पळव मुख्यमंत्री कार्यदर्शिक श्री नसीर अहमतव नगराभवृद्धी सचिव श्री बैती सुरेशर ಮಾಜಿ ಲೋಕಸಭಾ ಸದಸ್ಯರಾದಂಥ ಉಗ್ರಪ್ಪನವರೇ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಪಕ್ಷದ ಮುಖಂಡರುಗಳೇ ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಆತ್ಮೀಯ ಬಂಧುಗಳೇ ತಾಯಂದಿರ ವಕೀಲ ಬಂಧುಗಳೇ ವಕೀಲಿ ವಕೀಲರಾಗಲಿಕ್ಕೆ ಕಾನೂನು ಕಾಲೇಜಿನಲ್ಲಿ ವ್ಯಾಸಂಗ ಮಾಡ್ತಾ ಇರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳೇ ಮಾಧ್ಯಮದ ಗೆಳೆಯರು ಈಗಾಗಲೇ ಬಹಳ ಸಮಯ ಆಗಿದೆ ಹಾಗಾಗಿ ನಾನು ಬಹಳ ದೀರ್ಘ ಭಾಷಣ ಮಾಡಲಿಕ್ಕೆ ಹೋಗಲ್ಲ ನಮಗೆಲ್ರಿಗೂ ಕೂಡ ಇಪ್ಪತ್ತಾರನೇ ತಾರೀಕು ನವೆಂಬರ್ ಇಪ್ಪತ್ತಾರನೇ ತಾರೀಕು ಬಹಳ ಮಹತ್ವದ ದಿನ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರನೇ ತಾರೀಕು ಸಂವಿಧಾನ ಅಂಗೀಕಾರ ಆಯಿತು ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರನೇ ತಾರೀಕು ಸಂವಿಧಾನ ಈ ದೇಶದಲ್ಲಿ ಜಾರಿಗೆ ಬಂತು ಈಗ ಸಂವಿಧಾನ ಅಂಗೀಕಾರ ಆಗಿ ಎಪ್ಪತ್ತೈದು ವರ್ಷಗಳು ತುಂಬೋಗಿರವೆ ಜನವರಿ ಐವತ್ತನೇ ಇಸ್ವಿಗೆ ಮತ್ತೆ ಎಪ್ಪತ್ತೈದು ವರ್ಷ ಸಂವಿಧಾನ ಜಾರಿಗೆ ಬಂದು ಎಪ್ಪತ್ತೈದು ವರ್ಷ ಆಗ್ತಾ ಇದ್ದ ನಾವು ಇಡೀ ದೇಶದಲ್ಲಿ ಇವತ್ತು ಸಂವಿಧಾನ ದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ ನಾವು ಈ ಸಂವಿಧಾನವನ್ನು ಆಚರಣೆ ಮಾಡುವಾಗ ನಾವೆಲ್ಲ ಭಾರತೀಯರು ನಾವೆಲ್ಲರೂ ಕೂಡ ಆತ್ಮಾವಲೋಕನವನ್ನು ಮಾಡ್ಕಬೇಕು ಸಂವಿಧಾನದ ಆಶಯಗಳು ದೇಯೋದ್ದೇಶಗಳು ಎಷ್ಟು ಮಟ್ಟಿಗೆ ಜಾರಿಯಾಗಿದ್ದಾವೆ ಜಾರಿಯಾಗದೇ ಇದ್ರೆ ಕಾರಣ ಏನು ಎಪ್ಪತ್ತೈದು ವರ್ಷಗಳಾದರೂ ಕೂಡ ಇನ್ನೂ ಕೂಡ ಸಮಾನತೆಯ ಸಮಾಜವನ್ನು ನಿರ್ಮಾಣ ಮಾಡಕ್ಕಾಗಲಿಲ್ಲ ಇದ್ರ ಬಗ್ಗೆ ಆತ್ಮಾವಲೋಕನ ಮಾಡ್ಕೊಳ್ತಕ್ಕಂಥದ್ದು ಬಹಳ ಒಳ್ಳೆಯದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಸಂವಿಧಾನದ ಡ್ರಾಫ್ಟಿಂಗ್ ಕಮಿಟಿ ಚೇರ್ಮನ್ ಅವರು ಕೆಲವು ಎಚ್ಚರಿಕೆಯ ಮಾತುಗಳನ್ನು ಹೇಳಿದ್ದಾರೆ ಅವರು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತೈದನೇ ತಾರೀಕು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನಲ್ಲಿ ಒಂದು ಐತಿಹಾಸಿಕವಾದಂಥ ಭಾಷಣ ಮಾಡಿ ನಮ್ಮೆಲ್ಲರಿಗೂ ಕೂಡ ಎಚ್ಚರಿಕೆಯ ಮಾತುಗಳನ್ನು ಹೇಳಿದ್ದಾರೆ ಆ ಎಚ್ಚರಿಕೆಯ ಮಾತುಗಳು ಏನಪ್ಪ ಅಂತಂದರೆ ನಮಗೆ ರಾಜಕೀಯ ಪ್ರಜಾಪ್ರಭುತ್ವ ಸಿಕ್ಕಿದೆ ರಾಜಕೀಯ ಪ್ರಜಾಪ್ರಭುತ್ವ ಸಿಕ್ಕಿದೆ ಅಂದರೆ ಪ್ರತಿಯೊಬ್ಬರಿಗೂ ಕೂಡ ಒಂದು ಓಟು ಒಂದು ಮೌಲ್ಯ ಒಂದು ಓಟು ಒಂದು ಮೌಲ್ಯ ಅಂತಕ್ಕಂಥದ್ದು ಸಿಕ್ಕಿದೆ ಆದರೆ ಇನ್ನೂ ಸಾಮಾಜಿಕ ಪ್ರಜಾಪ್ರಭುತ್ವ ಆರ್ಥಿಕ ಪ್ರಜಾಪ್ರಭುತ್ವ ಸಿಕ್ಕಿಲ್ಲ ಎಚ್ ಕೆ ಪಾಟೀಲ್ ಪ್ರಸ್ತಾಪ ಮಾಡಿದ್ರು ಮೂವತ್ತೊಂಬತ್ತನೇ ವಿಧಿ ಅಲ್ಲಿ ಏನ್ ಹೇಳಿದ್ದಾರೆ ಹೇಳಿ ಪ್ರಸ್ತಾಪ ಮಾಡಿದ್ರು ಅದಕ್ಕೆ ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿ ಅವತ್ತು ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ ನಮ್ಮ ಸಮಾಜದಲ್ಲಿ ಆರ್ಥಿಕ ಅಸಮಾನತೆ ಇದೆ ಸಾಮಾಜಿಕ ಅಸಮಾನತೆ ಇದೆ ಈ ಅಸಮಾನತೆಯನ್ನು ಹೋಗ್ಲಾಡಿಸ್ತೇವೆ ಹೋದರೆ ರಾಜಕೀಯ ಪ್ರಜಾಪ್ರಭುತ್ವ ಯಶಸ್ವಿ ಆಗಲ್ಲ ಗೊತ್ತಾಗ್ತಾ ಕೇಳಿಸ್ತಾ ಇದೆಯಾ ಕೇಳಿಸ್ತಾ ಇದೆಯಾ ರಾಜಕೀಯ ಪ್ರಜಾಪ್ರಭುತ್ವ ಯಶಸ್ವಿಯಾಗಲ್ಲ ನಮಗೆ ಆರ್ಥಿಕ ಪ್ರಜಾಪ್ರಭುತ್ವ ಮತ್ತು ಸಾಮಾಜಿಕ ಪ್ರಜಾಪ್ರಭುತ್ವ ಸಿಕ್ಕಿಲ್ಲ ಅಸಮಾನತೆ ಹೋಗಿಲ್ಲ ಯಾಕಂತಂದರೆ ಪ್ರತಿಯೊಬ್ಬರಿಗೂ ಕೂಡ ಒಂದು ಮೌಲ್ಯ ಸಿಕ್ ಒಂದು ಮೌಲ್ಯ ಇದೆ ಅಂತ ನಮ್ಮ ಸಮಾಜ ರಚನೆ ಆಗಿಲ್ಲ ಪ್ರತಿಯೊಬ್ಬರಿಗೂ ಕೂಡ ಒಂದು ಮೌಲ್ಯ ಇರಬೇಕಲ್ಲ ಆರ್ಥಿಕವಾಗಿ ಸಾಮಾಜಿಕವಾಗಿ ಮೌಲ್ಯ ಇರಬೇಕು ಅದು ಇಲ್ಲ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಸ್ವಾತಂತ್ರ್ಯ ಸಮಾನತೆ ಪ್ರಾತೃತ್ವ ಟ್ರಿಯಾಂಬಲ್ನಲ್ಲಿ ಹೇಳಿರೋದು ತ್ರಿಯಾಂಬಲ್ ಅಂತಂದ್ರೆ ಇದು ನಮ್ಮ ಸಂವಿಧಾನನೇ ಆತ್ಮ ಇದ್ದಾಗಿ ನಮಗೆ ಇಡೀ ಸಂವಿಧಾನದ ಆತ್ಮ ಏನಪ್ಪಾ ಅಂತಂದ್ರೆ ಸ್ವಾತಂತ್ರ್ಯ ಸಮಾನತೆ ಪ್ರಾತೃತ್ವ ಇವು ಒಂದಕ್ಕೊಂದು ಬೇರ್ಪಡಿಸಕ್ಕಾಗಲ್ಲ ನಾವು ಇವನ್ನ ಸ್ವಾತಂತ್ರ್ಯ ಬಿಟ್ಟು ಸಮಾನತೆ ಇರ್ಲಿಕ್ಕಾಗಲ್ಲ ಸಮಾನತೆ ಬಿಟ್ಟು ಸ್ವಾತಂತ್ರ್ಯ ಇರ್ಲಿಕ್ಕಾಗಲ್ಲ ಪ್ರಾತೃತ್ವ ಬಿಟ್ಟು ಇವೆರಡೂ ಇರಕ್ಕಾಗಲ್ಲ ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇನ್ನೊಂದು ಎಚ್ಚರಿಕೆ ಮಾತು ಹೇಳಿದ್ರು ಅಂತಂದ್ರೆ ನಮ್ಮ ಸಂವಿಧಾನ ಎಷ್ಟೇ ಶ್ರೇಷ್ಠವಾಗಿರ್ಲಿ ಎಷ್ಟೇ ಒಳ್ಳೇದಿರಲಿ ಅದು ಒಳ್ಳೆಯವ್ರ ಕೈನಲ್ಲಿ ಇರಬೇಕಾಗ್ತದೆ ಇದ್ರು ಕೂಡ ಕೆಟ್ಟವ್ರ ಕೈನಲ್ಲಿದ್ರೆ ಸಂವಿಧಾನದ ಆಶಯಗಳು ದೈವೋದ್ದೇಶಗಳು ಜಾರಿಯಾಗಲಿಕ್ಕೆ ಸಾಧ್ಯ ಆಗ್ತದ ಅದಕ್ಕೆ ಹೇಳೋದು ಬಹುಶಃ ಮುಂದೆ ಹಿಂಗಾಗಬಹುದು ಅಂತ ಅದಕ್ಕೆ ನಾವು ಅಂಬೇಡ್ಕರ್ ಅವರನ್ನು ವಿಜನರಿ ಅಂತ ಕರಿತೀವಿ ವಿಜನರಿ ಅಂತ ಕರೆಯೋದು ಇವ್ರನ್ನ ಯಾರನ್ನು ಮಾತ್ರ ಇತರದವ್ರನ್ನ ಇಂಥ ವ್ಯಕ್ತಿಗಳನ್ನು ಮಾತ್ರ ವಿಜನರಿ ಅಂತ ಕರೆಯ ಮುಂದೆ ಏನಾಗ್ತದೆ ಅಂತಕ್ಕಂಥ ದೂರದೃಷ್ಟಿ ಇದೆಯಲ್ಲ ಅದನ್ನು ಅವತ್ತೇ ಊಹಿಸಿದ್ರು ಅಂಬೇಡ್ಕರ್ ಅವರು ಊಹಿಸಿದ್ರು ಯಾಕಂತಂದ್ರೆ ಸಂವಿಧಾನ ಅಂಗೀಕಾರ ಆದಮೇಲೆ ಸಾವರ್ಕರ್ ಹಿಂದೂ ಮಹಾಸಭಾದ ಅಧ್ಯಕ್ಷ ಅವರು ಸಂವಿಧಾನನ ವಿರೋಧ ಮಾಡ್ತಾರೆ ಗೋಲ್ವಾಲ್ಕರ್ ಅವರು ವಿರೋಧ ಮಾಡುತ್ತಾರೆ ಏನು ಪಿಟಿ ಪಿಟಿ ಎಂತ ಇದೆಯಾ ನೀನು ಯಾಕಂದ್ರೆ ಇವರು ಒಂದ್ಸಾರಿ ಆರ್ ಎಸ್ ಎಸ್ ನಲ್ಲಿ ಇದ್ದಾರೆ ಆರ್ ಎಸ್ ಎಸ್ ಇದೆಯಲ್ಲ ಈ ಪಿಯ ಮಾತೃ ಸಂಸ್ಥೆ ಜನಸಂಘದ ಮಾತೃ ಸಂಸ್ಥೆ ಅದರ ಎರಡನೇ ಅಧ್ಯಕ್ಷ ಗೋಲ್ವಾಲ್ಕರ್ ಮೊದಲನೇ ಅಧ್ಯಕ್ಷ ಎಡೇ ವಾರ್ ಸಾವಿರದ ಒಂಬೈನೂರ ಆರ್ ಎಸ್ ಪ್ರಾರಂಭ ಆಯಿತು ಸಂವಿಧಾನ ಅಂಗೀಕೃತ ಆದ್ದು ಸಾವಿರದ ಒಂಬೈನೂರ ಆಮೇಲೆ ಈ ಗೋಲ್ವಾಲ್ಕರ್ ಸಾವಿರದ ಒಂಬೈನೂರ ನಲವತ್ತನೇ ಇಸ್ವಿಯವರಿಗೆ ಎಡ್ಗೆ ವಾರ್ ಇರ್ತಾನೆ ಆರ್ ಎಸ್ ಎಸ್ನ ಎಡ್ಗೆ ವಾರ್ ಆಮೇಲೆ ಗೋಲ್ವಾಲ್ಕರ್ ಬರ್ತಾನೆ ಗುರೂಜಿ ಅಂತ ಕರಿತೀವಿ ಅಲ್ಲ ಗುರೂಜಿ ಅಂತ ಕರಿತೀವಿ ಎಂತವನ ಸರಸಂಘ ಚಾಲಕನ ಅಧ್ಯಕ್ಷ ಅಂತ ಕರೀಣ ಯಾಕೆ ಸರಸಂಘ ಚಾಲಕ ಅಂತ ಯಾಕೆ ಕರಿಬೇಕು ನಾವು ಆರ್ ಎಸ್ ಎಸ್ ಅವ್ರು ಇಟ್ಕೊಂಡು ಇಟ್ಕೊಳ್ಳಿ ನಾವು ಕರೀದ್ ಕರೆಯೋಣ ಆರ್ ಎಸ್ ಎಸ್ನ ನ ಸಂಸ್ಥಾಪಕ ಎಡಗೇವಾರ್ ಆಮೇಲೆ ಎರಡನೇ ಅಧ್ಯಕ್ಷ ಗೋಲ್ವಾಲ್ಕರ್ ಇವನು ಬಹಳ ವರ್ಷ ಇರ್ತಾನೆ ಎಪ್ಪತ್ಮೂರನೇ ಇಸ್ವಿಯಲ್ಲ ಅಲ್ಲ ಎಪ್ಪತ್ಮೂರವರೆಗೂ ಇರ್ತಾನೆ ಅವನು ಇಪ್ಪತ್ತು ಹದಿನೈದು ವರ್ಷ ಇರ್ತಾನೆ ಎಡಗೇವಾರ್ ನೀವು ನೋಡಿ ಇವರು ಯಾವತ್ತಾದ್ರೂ ಇಷ್ಟು ವರ್ಷ ಅಧಿಕಾರದಲ್ಲಿ ಇದ್ರಲ್ಲ ನೈನ್ಟೀನ್ ಫಾರ್ಟಿ ಟೂ ಅವರಿಗೆ ಸ್ವಾತಂತ್ರ್ಯ ಹೋರಾಟ ಮಹಾತ್ಮ ಗಾಂಧೀಜಿ ಅವರ ನೇತ್ರದಲ್ಲಿ ತೀವ್ರ ಆಯ್ತಲ್ಲ ಯಾವತ್ತಾದ್ರು ಯಾರಾದರೂ ಭಾಗವಹಿಸಿದಾರ ನೋಡ್ರ ಹೇಳಿ ನೋಡ್ರಿ ಯಾರಾದ್ರೂ ಸಾವರ್ಕರ್ ಆಗಲಿ ಯಾರಾದ್ರೂ ದೇಶದ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿ ಪ್ರಾಣ ಕಳ್ಕೊಂಡವರು ಇದ್ದಾರ ಅವರು ಈಗ ದೇಶ ಪ್ರೇಮದ ಬಗ್ಗೆ ಪಾಠ ಹೇಳ್ಕೊಡ್ತಾರೆ ನಮ್ಮ ಕಾಂಗ್ರೆಸ್ ದೇಶ ಪ್ರೇಮದ ಬಗ್ಗೆ ದೇಶಭಕ್ತಿ ಬಗ್ಗೆ ಒಳ್ಳೆ ಪಾಠ ಹೇಳ್ಕೊಡೋದು ನಾವು ಲಾಯರ್ಗಳೆಲ್ಲ ಇದ್ದೀರಿ ಇಲ್ಲಿ ನೀವು ಕಾನೂನು ಅಭ್ಯಾಸ ಮಾಡಿರೋರು ಸಂವಿಧಾನ ಅಭ್ಯಾಸ ಮಾಡಿರೋರು ಇದೆಲ್ಲ ತಿಳ್ಕೋಬೇಕು ಅಂತ ನಾನು ಹೇಳ್ತಾ ಇದ್ದೀನಿ ಇವೆಲ್ಲ ಬರೀ ಲಾಯರ್ ಕೆಲಸ ಮಾಡ್ಕೊಂಡು ದುಡ್ಡು ಮಾಡೋದೇ ಒಂದೇ ಕೆಲಸ ಅಲ್ಲ ಎಲ್ಲ ಪಾಪ ನಮ್ಮ ಉಗ್ರಪ್ಪ ಯಾವಾಗಲೂ ಸಂವಿಧಾನ ಹೇಳೇ ಹೇಳ್ತಾರೆ ಸಂವಿಧಾನ ಬಿಟ್ಟು ಬೇರೆ ಮಾತು ಮಾತಾಡೋದೇ ಇಲ್ಲ ನಾನು ಯಾಕೆ ಹೇಳ್ತೀನಿ ಅಂದರೆ ಜನರು ತಿಳ್ಕೋಬೇಕು ಅದಕ್ಕೆ ನಾವು ಏನು ಮಾಡೋದು ಈ ಸರಿ ಅಧಿಕಾರಕ್ಕೆ ಬಂದ ಮೇಲೆ ನಾವು ಸಮಾಜ ಕಲ್ಯಾಣ ಇಲಾಖೆ ಮೂಲಕ ಪ್ರತಿ ಶಾಲೆಗಳಲ್ಲಿ ಪ್ರತಿ ಕಾಲೇಜಿನಲ್ಲಿ ಸಂವಿಧಾನದ ಪೀಠಿಕೆಯನ್ನು ಓದಲೇಬೇಕು ಅಂತ ಕಡ್ಡಾಯ ಮಾಡಿ ಸಂವಿಧಾನ ಪ್ರತಿಯೊಬ್ಬರಿಗೂ ಗೊತ್ತಾಗಬೇಕಲ್ಲ ನಮ್ಮ ಹಕ್ಕುಗಳೇನು ನಮ್ಮ ಡ್ಯೂಟೀಸ್ ಏನು ಗೊತ್ತಾಗಬೇಕಲ್ಲ ಮೂಲಭೂತ ಹಕ್ಕುಗಳು ಅಂದ್ರೆ ಏನು ಸಂವಿಧಾನದ ಹಕ್ಕುಗಳು ಅಂದ್ರೇನು ಆಮೇಲೆ ಎಂತದ್ದು ನಿರ್ದೇಶನಗಳು ನಿರ್ದೇಶಕ ತತ್ವಗಳು ಅಂದ್ರೆ ಏನು ಅಂತ ಗೊತ್ತಾಗಬೇಕಲ್ಲ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಫ್ ದಿ ಸ್ಟೇಟ್ ಪಾಲಿಸಿ ಗೊತ್ತಾಗಬೇಕಲ್ಲ ಅವು ನಮಗೆ ನಮ್ಮ ಹಕ್ಕುಗಳು ನಮ್ಮ ಇದು ಗೊತ್ತಾಗದೆ ಹೋದರೆ ಹೇಗೆ ನಾವು ನಮ್ಮ ಹಕ್ಕುಗಳನ್ನ ಚಲಾಯಿಸೋದು ನಮ್ಮ ಹಕ್ಕುಗಳನ್ನ ಪಡ್ಕೊಳ್ಳೋದು ಮತ್ತೆ ಕರ್ತವ್ಯಗಳು ಗೋ ಟುಗೆದರ್ ಆರ್ಟಿಕಲ್ ಫಿಫ್ಟಿ ಒನ್ ಎ ನನಗೆ ಅಷ್ಟೊಂದು ಎಲ್ಲ ನೀನು ಪಾಠ ಮಾಡ್ತಾ ಇದ್ದೀಯಲ್ಲ ಐದಾರು ವರ್ಷ ಕಾನ್ಸ್ಟಿಟ್ಯೂಷನ್ ಅದರಿಂದ ಎಲ್ಲ ಜ್ಞಾಪಕ ಇಟ್ಕೊಂಡಿದೀಯ ಸೊ ನಾನು ಹಿಂದೆ ಓದಿದ್ದರು ಅದಕ್ಕೆ ನಾವು ನೋಡಿ ಎಲ್ಲರೂ ಕೂಡ ಸಮಾನತೆಯ ಸಮಾಜ ನಿರ್ಮಾಣ ಆಗಬೇಕ ಅದಕ್ಕೆ ಅಂಬೇಡ್ಕರ್ ಅವರು ಏನು ಹೇಳಿದರು ಅಂತಂದ್ರೆ ಅಧಿಕಾರ ಬಲಾಡ್ರ ಕೈಗೆ ಸಿಕ್ಕಬಾರದು ಅಧಿಕಾರ ಬಲಾಡ್ರ ಕೈನಲ್ಲಿ ಇರಬಾರ್ದು ಬಲಾಡ್ರ ಕೈನಲ್ಲಿ ಸಿಕ್ಕಿದ್ರೆ ಮತ್ತೆ ಅದೇ ಅಸಮಾನತೆ ಅದೇ ಶೋಷಣೆ ಅದೇ ದೌರ್ಜನ್ಯ ಮುಂದುವರಿತದೆ ನಿಮಗೆ ಸಮಾನತೆ ಬರದೇ ಇಲ್ಲ ಅದಕ್ಕೆ ಅಧಿಕಾರ ಹಂಚಿಕೆ ಆಗಬೇಕು ಸಂಪತ್ತು ಹಂಚಿಕೆ ಆಗಬೇಕು ಸಮಾನತೆ ಬರಬೇಕಲ್ಲ ಈಗ ಎಷ್ಟು ವರ್ಷ ಆಯಿತು ಬಸವಣ್ಣ ಇವನ ಆರವ ಇವನ್ ನಮ್ಮವ ಅಂತ ಹೇಳಿ ಅಂತ ಹೇಳಿ ಎಷ್ಟು ವರ್ಷ ಆಯಿತು ಎಂಟುನೂರ ಐವತ್ತು ವರ್ಷ ಬಂದಿದೆಯಾ ನಮ್ಮ ವಿದ್ಯಾವಂತರ ಜಾತಿ ಮಾಡಕ್ ಶುರು ಮಾಡ್ಕೊಬಿಟ್ಟವ್ರೆ ವಚನ ಹೇಳೋದು ಕೆಲವರು ವಚನ ಹೇಳ್ತಾರೆ ಬಸವಾದಿ ಶರಣರು ವಚನ ಹೇಳೋದು ಆಮೇಲೆ ನೀ ಯಾವ ಅವನು ಅಂತ ಕೇಳೋದು ವಚನ ಹೇಳೋದು ಎಂಟುನೂರ ಐವತ್ತುಗಳಿಂದ ಇವನಾರವ ಇವ ನಮ್ಮವ ನಮ್ಮವ ಅಂತ ಅಂತಲೇ ಇಲ್ಲ ಇವ ನಾರವ ಇವ ನಾರವ ಇವ ನಾರವ ಅಂತಲೇ ಹೇಳೋದು ಆಮೇಲೆ ಈ ವೈಚಾರಿಕತೆ ಬೆಳಕ ಬೆಳೀನೇ ಇಲ್ಲ ವೈಜ್ಞಾನಿಕತೆ ಬೆಳೀನೇ ಇಲ್ಲ ಅದಕ್ಕೆ ನಾವು ಪ್ರತಿ ಶಾಲೆಯಲ್ಲಿ ಗುಣಮಟ್ಟದ ಶಿಕ್ಷಣ ನಮ್ಮ ಮಕ್ಕಳಿಗೆ ಸಿಕ್ಕಬೇಕು ವೈಚಾರಿಕತೆಯಿಂದ ಕೂಡಿರ್ತಕ್ಕಂಥ ವೈಜ್ಞಾನಿಕತೆಯಿಂದ ಕೂಡಿರ್ತಕ್ಕಂಥ ಶಿಕ್ಷಣ ಸಿಗಬೇಕು ನೀವು ಇನ್ನೂ ಕರ್ಮ ಸಿದ್ಧಾಂತನೇ ಒಪ್ಕೊಂಡು ಮುಂದುವರೆಯದಾದ್ರೆ ಸಂವಿಧಾನ ಯಾಕೆ ಇರಬೇಕು ಕರ್ಮ ಸಿದ್ಧಾಂತ ಬಸವಣ್ಣವರು ಕರ್ಮ ಸಿದ್ಧಾಂತವನ್ನು ತಿರಸ್ಕಾರ ಮಾಡಿ ಅಂತ ಹೇಳಿ ನೀನು ಯಾಕಪ್ಪ ಅಂಗಿ ಇಲ್ಲ ಹೊಟ್ಟೆಗಿಲ್ಲ ನೀನು ಯಾಕೆ ವಿದ್ಯೆ ಇಲ್ಲ ಮನೆ ಇಲ್ಲ ಅಂತಂದರೆ ನಾ ಹಿಂದಿನ ಜನ್ಮದಲ್ಲಿ ಪಾಪ ಮಾಡಿಬಿಟ್ಟಿದೆ ಕರ್ಮ ಮಾಡಿಬಿಟ್ಟಿದೆ ಅದಕ್ಕೆ ಈ ಜನ್ಮದಲ್ಲಿ ಹಿಂಗೆ ಉಟ್ಬಿಟ್ಟಿದ್ದೀನಿ ಅಂತ ಹೇಳೋದು ಅಲ್ದೇ ಹೋದರೆ ನನ್ನ ಹಣೆಯಲ್ಲಿ ಬರೆದು ಬಿಟ್ಟದೆ ಏನು ಮಾಡೋದು ಹಿಂಗೆ ಉಟ್ಬಿಟ್ಟಿದ್ದೀನಿ ಅಂತೇಳಿ ಹಣೆಯಲ್ಲಿ ಬರ್ದಿದ್ದು ನನ್ನ ದೇವರು ಹಾಂ ಯಾವ ದೇವರು ಹಂಗೆ ಇವನಿಗೆ ಕೆಲವರಿಗೆ ವಿದ್ಯೆ ಕಲಿಬೇಡಿ ಕೆಲವರಿಗೆ ಬಟ್ಟೆ ಇಲ್ಲ ಕೆಲವರಿಗೆ ಊಟಕ್ಕಿಲ್ಲ ಕೆಲವ್ರಿಗೆ ಮನೆ ಇಲ್ಲ ಇನ್ ಕೆಲವರಿಗೆ ಎಲ್ಲ ಸಿಕ್ಕು ಅಂತ ಬರ್ದ್ಬಿಟ್ಟಿದೇವರು ಮನುಷ್ಯರನ್ನ ವಿಂಗಡಣೆ ಅದು ದೇವ್ರ ಕೆಲಸ ಅಲ್ಲ ನಾವು ಮಾಡ್ಕೊಂಡಿರೋದು ಸಂವಿಧಾನ ಬರಕ್ ಮುಂಚಿತವಾಗಿ ಏನಿತ್ತು ನಮ್ಮಲ್ಲಿ ಹ ಅಲಿಖಿತ ಸಂವಿಧಾನ ಇತ್ತು ಅಲ್ವಾ ಅಲಿಖಿತ ಅದನ್ನೇ ಒಪ್ಕೊಬಿಟ್ಟಿದ್ರು ಎಲ್ರು ಮೇಲ್ಜಾತಿ ಅಲಿಖಿತ ಸಂವಿಧಾನದ ಪ್ರಕಾರ ಹೆಂಗಪ್ಪ ಅಂತಂದ್ರೆ ಅಲಿಖಿತ ಸಂವಿಧಾನ ನಮ್ಮ ಸಂವಿಧಾನ ಲಿಖಿತ ಸಂವಿಧಾನ ಬರೋದ್ಕಿಂತ ಮುಂಚಿತವಾಗಿ ಅಲಿಖಿತ ಸಂವಿಧಾನ ಇತ್ತು ಅದನ್ನೇ ಮನುಸ್ಮೃತಿ ಮನುವಾದ ಅಂತ ಕರಿತೀವಿ ಮನುಸ್ಮೃತಿ ಮನುವಾದ ಅದರ ಪ್ರಕಾರ ಸು ಅಸ್ಪೃಶ್ಯರು ಶೂದ್ರರು ಮಹಿಳೆಯರು ಅವ್ರು ಯಾರು ಕೂಡ ವಿದ್ಯೆ ಕಲಿಬಾರ್ದು ಅವ್ರು ಯಾರು ಕೂಡ ಸಂಪತ್ತನ್ನು ಗಳಿಸಬಾರ್ದು ಇದು ಅಲಿಖಿತ ಸಂವಿಧಾನ ಹೇಳ್ತದೆ ಇದನ್ನ ಒಪ್ಕೊಂಡಿದ್ರು ಇದನ್ನು ಒಪ್ಪಿಕೊಂಡಿದ್ದವ್ರು ಯಾರು ಇದನ್ನು ಪ್ರತಿಪಾದನೆ ಮಾಡಿದವರು ಇದನ್ನ ಜನರಿಗೆ ತಿಳಿಸ್ತಕ್ಕಂಥ ಕೆಲಸ ಮಾಡಿದವರು ಯಾರು ಹೆಚ್ಚಾಗಿ ಆರ್ ಎಸ್ ಎಸ್ನವರು ಅಲ್ವಾ ಅಲಿಕೆ ಸಂವಿಧಾನಕ್ಕೆ ವಿರುದ್ಧ ಇರೋರು સંવિધાન પરા વિદ્ધાર મે પેજાવર સ્વામીજી અગત્યેનપ પેજાવર સ્વામીજી મસ્મૃતિના પ્રતિપાદાર ನಾನು ಕೇಳಿ ಹೇಳ್ತೀನಿ ನೀವು ಸಂವಿಧಾನ ರಕ್ಷಣೆ ಮಾಡದೆ ಹೋದರೆ ನಾವು ಯಾರು ಉಳ್ಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ ಹಿಂಗೆ ಮುಂದುವರಿಬೇಕಾಗ್ತದೆ ಅದನ್ನು ಕಾಂಗ್ರೆಸ್ಸು ಅದಕ್ಕೋಸ್ಕರ ಸಂವಿಧಾನವನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಈಗ ನಾನು ಮುಖ್ಯಮಂತ್ರಿ ಆಗಬೇಕಾದ್ರೆ ಸಂವಿಧಾನ ಇಲ್ಲಿವರು ಆಯ್ತಿತ್ತ ಆಯ್ತಾನೇ ಇರಲಿಲ್ಲ ಎಚ್ ಕೆ ಪಾಟೀಲ್ರು ಮಂತ್ರಿ ಆಗ್ಬೇಕಾದ್ರೆ ಆಗ್ತಿತ್ತಾ ಈ ಸಂವಿಧಾನದಿಂದ ಮಾತ್ರ ಸಾಧ್ಯ ಅದಕ್ಕೋಸ್ಕರನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲ ದೇಶಗಳ ಸಂವಿಧಾನೆಲ್ಲ ಓದ್ಕೊಂಡು ಆಮೇಲೆ ನಮ್ಮ ಸಮಾಜದ ಪರಿಸ್ಥಿತಿಯನ್ನ ಆರ್ಥಿಕ ಸಾಮಾಜಿಕ ರಾಜಕೀಯ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಂಡು ಅನುಭವದಿಂದ ಇಂಥ ಸಂವಿಧಾನವನ್ನು ಈ ದೇಶ ಈ ಸಂವಿಧಾನ ಉಳಿಸ್ಕೊಳ್ಳೋದು ನಮ್ಮ ಕರ್ತವ್ಯ ಅಲ್ಲ ವಿಶೇಷವಾಗಿ ವಿಶೇಷವಾಗಿ ಸೂದ್ರರು ದಲಿತರು ಹಿಂದುಳಿದವರು ಅಲ್ಪಸಂಖ್ಯಾತರು ಮಹಿಳೆಯರು ರೈತರು ಇದನ್ನು ಉಳಿಸ್ಕೊಳ್ಳಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು ಅದೇ ನಾವು ಸಂವಿಧಾನ ದಿನ ಪರಾಮರ್ಶೆ ಆತ್ಮ ವಿಮರ್ಶೆ ಮಾಡಿಕೊಂಡು ಈ ಕೆಲಸ ಮಾಡತಕ್ಕಂಥದ್ದೇ ನಾವು ಸಂವಿಧಾನಕ್ಕೆ ಗೌರವ ಕೊಡ್ತಕ್ಕಂಥದ್ದು ಮತ್ತು ಸಂವಿಧಾನ ದಿನವನ್ನು ಆಚರಣೆ ಮಾಡೋದಕ್ಕೆ ಸಾರ್ಥಕ ಆಯ್ತಮ್ಮ ತಾಯಿ ಆಮೇಲೆ ಅದಕ್ಕೆ ನಾನು ನಮ್ಮ ಸರ್ಕಾರ ಇದ್ದಾಗ ಹಿಂದೆ ಇದ್ದಾಗ ಈಗ ಎಲ್ರಿಗೂ ಕೂಡ ದುರ್ಬಲ ವರ್ಗದ ಜನರಿಗೆ ದಲಿತರಿಗೆ ಹಿಂದುಳಿದವರಿಗೆ ಯಾರೋ ಆರ್ಥಿಕ ಸಾಮಾಜಿಕವಾಗಿ ದುರ್ಬಲರಿದ್ದಾರೆ ಅವರಿಗೆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ನಮ್ಮ ಗ್ಯಾರಂಟಿ ಸಮಾನತೆ ಬರೆದಿರೋ ಜಾತಿ ಹೋಗುತ್ತಾ ನಾನು ವಿದ್ಯಾವಂತನಾದ್ರೆ ಆರ್ಥಿಕವಾಗಿ ಸಬಲರಾದರೆ ಯಾವ ಜಾತಿಯವರಾದರೂ ಮದುವೆ ಆಯ್ತಾರೆ ನಾನು ಜಾತಿ ಹೋಗ್ಬೇಕಲ್ಲಪ್ಪ ಏನು ಓದ್ತಿದ್ರೆ ಹಂಗೆ ಇದ್ದಿದ್ರೆ ಕೂಲಿ ಮಾಡ್ಕೊಂಡಿದ್ರೆ ನನ್ನ ಯಾರು ಮದುವೆ ಆಯ್ತಾರೆ ಅಂದ್ರೆ ನಮ್ಮ ಜಾತಿಯವ್ರ ಮದುವೆ ಆಗ್ಬಹುದು ಬೇರೆ ಜಾತಿಯವ್ರ ಮದುವೆ ಆಯ್ತಾರ ಜಾತಿ ಹೋಗ್ಬೇಕಲ್ಲ ಅದಕ್ಕೆ ಸಮಾನತೆ ಬರಬೇಕಲ್ವಾ ನೀವು ಆರ್ಥಿಕವಾಗಿ ಸಾಮಾಜಿಕವಾಗಿ ಸಬಲರಾಗಿದ್ರೆ ನಿಮ್ಮನ್ನು ಯಾರನ್ನಾರು ಒಪ್ಕೋತಾರೆ ಯಾರಾದರೂ ಮದುವೆ ಆಯ್ತಾರೆ ಆಗ ಜಾತಿ ಹೋಗ್ಲಿಕ್ಕೆ ಅನುಕೂಲ ಆಗ್ತದೆ ಅಲ್ವಾ ಇದರಲ್ಲಿ ನಮ್ಮ ಪಕ್ಷ ನಂಬಿಕೆ ಇಟ್ಕೊಂಡಿರ್ತಕ್ಕಂಥದ್ದು ಅದಕ್ಕೆ ಎಲ್ಲರಿಗೂ ಆರ್ಥಿಕ ಸಾಮಾಜಿಕ ಶಕ್ತಿಯನ್ನು ಕೊಡಬೇಕು ಸಮಾನತೆ ಬರಬೇಕು ಸಮಾನತೆ ಬರಬೇಕು ಸಮಾನತೆ ಬಂದಾಗ ಮಾತ್ರ ಈ ರಾಜಕೀಯ ಪ್ರಜಾಪ್ರಭುತ್ವ ಯಶಸ್ವಿ ಆಗ್ಬೇಕಂದ್ರೆ ಆರ್ಥಿಕ ಸಾಮಾಜಿಕ ಪ್ರಜಾಪ್ರಭುತ್ವ ಎಲ್ರಿಗೂ ಸಿಕ್ಕಬೇಕು ಇದರಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ ದಿ ಡಿಫರೆನ್ಸ್ ಬಿಟ್ವೀನ್ ಕಾಂಗ್ರೆಸ್ ವರ್ಕರ್ಸ್ ಅಂಡ್ ಲೀಡರ್ಸ್ ಅಂಡ್ ಬಿಜೆಪಿ ಲೀಡರ್ಸ್ ಅಂಡ್ ವರ್ಕರ್ಸ್ ಐಡಿಯಾಲಜಿಕಲಿ ನಮಗೂ ಅವ್ರಿಗೂ ಡಿಫರೆನ್ಸ್ ಏನಪ್ಪ ಅಂದ್ರೆ ಇದೆ ಅವರು ನಂಬಿಕೆ ಇಟ್ಕೊಂಡಿರ್ತಕ್ಕಂಥ ಸೊ ಅದನ್ನು ಮಾಡೋಣ ಅಂತ ಹೇಳಿ ನಾನು ಹೆಚ್ಚು ಮಾತಾಡಕ್ಕೆ ಹೋಗಲ್ಲ ಅದನ್ನೆಲ್ಲರೂ ಕೂಡ ನಾವು ಮಾಡೋಣ ಅಂತ ಶಬ್ದವನ್ನು ಈಗಾಗಲೇ ಓದಿದ್ದೀನಿ ನಾನು ಸಂವಿಧಾನದ ಪೀಠಕ್ಕೆ ಓದಿದ್ದೀನಿ ಆ ಶಬ್ದ ಏನು ಓದ್ಕೊಂಡಿದೀವಿ ಅದರ ರಸ್ತೆ ನಡ್ಕೊಳ್ಳಲಿಕ್ಕೆ ಪ್ರಯತ್ನ ಮಾಡೋಣ ನಿಮ್ಮೆಲ್ರಿಗೂ ನಮಸ್ಕಾರ ಜೈ ಹಿಂದ್ जय कर्नाटक जय वीलो कार्यक्रम